Everyone, welcome back. ಎಲ್ಲ ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ನಮ್ಮ ಚಾನಲ್ಗೆ ಸ್ವಾಗತ ಸ್ವಾಗತ. ಇನ್ನು ಕೆಲವೇ ದಿನಗಳಲ್ಲಿ ನೀವು P U C main exam, public exam ಕೂಡ ಬರೆಯಕ್ಕೆ ಹೋಗ್ತಾ ಇದ್ದೀರಾ. ರೂಲ್ಸ್ಗಳು ಏನು, ಈ ಬಾರಿ ಕಂಡೀಷನ್ಸ್ ಏನು, ಈ ಬಾರಿ ಏನೆಲ್ಲ ಬದಲಾವಣೆ ಕೂಡ ಆಗ್ತಾ ಇದೆ, ವಿದ್ಯಾರ್ಥಿಗಳು ಹೇಗೆ ತಯಾರಿ ಮಾಡ್ಕೊಂಡು ಹೋಗ್ಬೇಕು, ಏನೆಲ್ಲ ರೂಲ್ಸ್ಗಳು ಕೂಡ ಇರ್ತವೆ, ಅದನ್ನು ನೀಟಾಗಿ ತಿಳಿಸ್ಕೊಡ್ತೀವಿ ಕಂಪ್ಲೀಟ್ ಆಗಿ. ಚಾನಲ್ಗೆ ಸಬ್ಸ್ಕ್ರೈಬ್ ಎಲ್ಲ ಸಬ್ಸ್ಕ್ರೈಬ್ ಆಗ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ನ ಕೂಡ ಮಾಡಿ. ಈ ಬಾರಿ ಪ್ರಮುಖ ಸೂಚನೆಗಳು ನಿಯಮಗಳು ತಂದಿದ್ದಾರೆ, ನೋಡೋಣ ಬನ್ನಿ. ಆ ಇಲ್ಲಿ ಮೇನ್ ಥಿಂಗ್, ನಿಮ್ಮ ಮುಖ್ಯ ಅಧೀಕ್ಷಕರು ಅಂತ ಇರ್ತಾರೆ ನಿಮ್ಮ ಎಕ್ಸಾಮ್ ಸೆಂಟರ್ ಅಲ್ಲಿ, ಅವರಿಗೆ ಕೂಡ ಒಂದು ಸೂಚನೆ ಕೊಟ್ಟಿದ್ದಾರೆ. ಮೇನ್ ಅಂದ್ರೆ ಯಾರು ಆಬ್ಸೆಂಟ್ ಆಗ್ತಾರೆ ನಿಮ್ಮ ಮೇನ್ ಎಕ್ಸಾಮ್ಗಳಿಗೆ, ಯಾರು ಆಬ್ಸೆಂಟ್ ಆಗ್ತಾರೆ ಅವರ ಮಾಹಿತಿಯನ್ನ ಅವರು ಆನ್ಲೈನ್ ಮುಖಾಂತರ ಅಪ್ಡೇಟ್ ಮಾಡಬೇಕು ಅಂತ ಹೇಳಿದ್ದಾರೆ. ಆ ನಂತರ ಪರೀಕ್ಷಾ ಮುಖ್ಯ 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 ಶಿಕ್ಷಕರು ಯಾರಾದ್ರ ಪರೀಕ್ಷೆ ಯಾರು ಮಾಡ್ತಾರೆ ಅವರು ಬೆಳಗ್ಗೆ ಎಂಟು ಗಂಟೆಗೆ ಅವರು ಪರೀಕ್ಷಾ ಕೇಂದ್ರದಲ್ಲಿ ಇರಬೇಕು ಅಂತ ಹೇಳಿ ಅವರಿಗೆ ಸೂಚನೆ ಕೊಟ್ಟಿದ್ದಾರೆ. ಇದು ಅವರಿಗೆ ಬಿಟ್ಬಿಡಿ. ನಿಮ್ಗೆ ವಿದ್ಯಾರ್ಥಿಗಳಿಗೆ ಏನ್ ಹೇಳಿದ್ದಾರೆ ಅಂದ್ರೆ, ವಿದ್ಯಾರ್ಥಿಗಳಿಗೆ ಕಡ್ಡಾಯ ನಿಯಮಗಳು ಹೇಳಿದ್ದಾರೆ. ಮೊಬೈಲ್ ಫೋನ್ ಅದೇ ರೀತಿ ಇತರ ಎಲೆಕ್ಟ್ರಾನಿಕ್ ಉಪಕರಣಗಳ ನಿಷೇಧ ಕೂಡ ಮಾಡಿದ್ದಾರೆ. ಇದು ಕಾಮನ್ ಗೊತ್ತಿರೋದೆ, ಮೊಬೈಲ್ ಫೋನ್ ಅದೇ ರೀತಿ ಯಾವುದು ಕೂಡ ಅಲೋ ಇರೋದಿಲ್ಲ. ಆ ಮತ್ತೆ ಶಿಸ್ತು ಮತ್ತು ನಿಯಮ ಕೂಡ ಪಾಲನೆ ಮಾಡೋದು ನೀವು ಪರೀಕ್ಷಾ ಕೇಂದ್ರದಲ್ಲಿ ಕಡ್ಡಾಯ ಅಂತೇಳಿ ಘೋಷಣೆ ಕೂಡ ಮಾಡಿದ್ದಾರೆ. ಆ ವೇಳಾಪಟ್ಟಿ ನಿಮ್ಗೆ ಗೊತ್ತಿದೆ, ಒಂದನೇ ತಾರೀಕಿಂದ ನಿಮಗೆ ಇಪ್ಪತ್ತನೇ ತಾರೀಕು ನಿಮಗೆ ಪರೀಕ್ಷೆ ಕೂಡ ನಡೀತದೆ. ಆ ಇನ್ನೇನು ಪರೀಕ್ಷಾ ಕೇಂದ್ರ, ಆ ನಿಮ್ಗೆ ವಿದ್ಯಾರ್ಥಿಗಳ ಬಗ್ಗೆ ಹೇಳಿದೆ. ಪರೀಕ್ಷಾ ಕೇಂದ್ರದಲ್ಲಿ ಏನೆಲ್ಲ ನಿಯಮಗಳು ಕೂಡ ಇರ್ತವೆ, ಎಕ್ಸಾಮ್ ಬರಕ್ಕೆ ಹೋಗ್ತೀರಾ ಪರೀಕ್ಷಾ ಕೇಂದ್ರ, ಅಲ್ಲಿ ಏನೆಲ್ಲ ನಿಯಮ ಇರ್ತವೆ ಅಂತ ನೋಡೋದಾದ್ರೆ, ನಿಮ್ಮ ಪರೀಕ್ಷಾ ಕೇಂದ್ರದ ಸುತ್ತಮುತ್ತ ಪೊಲೀಸ್ ಬಂದೋಬಸ್ತ್ ಕಡ್ಡಾಯ ಅಂತ ಹೇಳಿದ್ದಾರೆ. ಆ ಪರೀಕ್ಷಾ ಸೆಂಟರ್, ಎಕ್ಸಾಮ್ ಸೆಂಟರ್ ಸುತ್ತಮುತ್ತ ಪೊಲೀಸ್ ಬಂದೋಬಸ್ತ್ ಕೂಡ ಈ ಹಿಂದೆ ಹೇಗಿತ್ತು ಅದೇ ರೀತಿ ಇರುತ್ತೆ. ಆ ಪೊಲೀಸ್ ರಕ್ಷಣೆಯಲ್ಲಿ ನಿಮ್ಮ ಪ್ರಶ್ನೆ ಪತ್ರಿಕೆಗಳನ್ನ ತಲುಸ್ ತಲುಪಿಸ್ಬೇಕು ಅಂದ್ರೆ ನಿಮ್ಮ ಪೊಲೀಸ್ ರಕ್ಷಣೆ ಮುಖಾಂತರ ಅವರ ಮುಖಾಂತರ ನಿಮಗೆ ಎಕ್ಸಾಮ್ ಪೇಪರ್ಸ್ ನ ನಿಮ್ಗೆ ತಲುಪಿಸ್ತಾರೆ. ಆ ಪ್ರಶ್ನೆ ಪತ್ರಿಕೆ ರಕ್ಷಣೆ ಅಂದ್ರೆ ಪ್ರಶ್ನೆ ಪತ್ರಿಕೆ ಲೀಕ್ ಆಗದೆ ಇರೋ ಕಾರಣ ರಕ್ಷಣೆ ಆಗಿರ್ಬೇಕು ಅಂದ್ರೆ ತಹಶೀಲ್ದಾರ್ಗಳಾಗಿರ್ಬೋದು, ಬಿ ಯು ಆಗಿರ್ಬೋದು, ನಿಮ್ಮ ಪ್ರಾಂಶುಪಾಲ ಆಗಿರ್ಬೋದು, ಅವರ ತ್ರಿಸದಸ್ಯ ಸಮಿತಿಯಿಂದ ನಿಯಮಗಳು ರೂಲ್ಸ್ ಯಾವ ರೀತಿ ಇದೆ ಅದೇ ರೀತಿ ಅವರು ಕಾರ್ಯ ಕಾರ್ಯನಿರ್ವಹಿಸಬೇಕು ಅಂತೇಳಿ ಸೂಚನೆ ಕೂಡ ಕೊಟ್ಟಿದ್ದಾರೆ. ಈ ಹಿಂದೆ ಮಾಡೋ ರೀತಿ ಪರೀಕ್ಷಾ ಕೇಂದ್ರ, ನಿಮ್ಮ ಪರೀಕ್ಷಾ ಕೇಂದ್ರ ಸುತ್ತಮುತ್ತ ಇನ್ನೂರು ಮೀಟರ್ ಸುತ್ತಮುತ್ತ ವ್ಯಾಪ್ತಿಯಲ್ಲಿ ನಿಷೇಧಿತ ಪ್ರದೇಶ ಅಂತೇಳಿ ಘೋಷಣೆ ಕೂಡ ಮಾಡಿದ್ದಾರೆ. ಇದು ಕಡ್ಡಾಯವಾಗಿ ಮಾಡ್ತಾರೆ. ಅದೇ ರೀತಿ ನಿಮ್ಮ ಪರೀಕ್ಷಾ ಕೇಂದ್ರ ಸುತ್ತಮುತ್ತ ಇನ್ನೂರು ಮೀಟರ್ ನಿಷೇಧಿತ ಪ್ರದೇಶ ಅಂತ ಹೇಳಿ ಘೋಷಣೆ ಕೂಡ ಮಾಡಿದ್ದಾರೆ. ಆ ಸಿ ಸಿ ಟಿವಿ ಅಳ ಅಳವಡಿಕೆ ಕಡ್ಡಾಯ, ಇದು ಕೂಡ ಗ್ಯಾಪ್ ನೋಡ್ಕೊಳ್ಳಿ. ಸಿ ಸಿ ಟಿವಿ ಬಂದ್ಬಿಟ್ಟು ಕಡ್ಡಾಯವಾಗಿ ನಿಮ್ಮ ಎಲ್ಲಾ ಪರೀಕ್ಷಾ ಕೇಂದ್ರಗಳಲ್ಲಿ ಕೂಡ ಇರುತ್ತೆ ಅಂತ ಹೇಳಿ ಘೋಷಣೆ ಕೂಡ ಮಾಡಿದ್ದಾರೆ. ಇನ್ನು ವಿದ್ಯಾರ್ಥಿಗಳಿಗೆ ಆ ಮೂಲ ಸೌಕರ್ಯಗಳು, ಅಲ್ಲಿ ಏನೇನ ಸೌಕರ್ಯಗಳು ಕೂಡ ಇರ್ತವೆ ಅಂದ್ರೆ ಒಳ್ಳೆ ಗಾಳಿ ಬೆಳಕು ಇರಬೇಕು, ಕುಡಿಯೋ ನೀರು ಇರಬೇಕು, ಶೌಚಾಲಯ ವ್ಯವಸ್ಥೆ ಕೂಡ ಇರಬೇಕು ಕಡ್ಡಾಯವಾಗಿ ಅಂತ ಹೇಳಿ ಸೂಚನೆ ಕೊಟ್ಟಿದ್ದಾರೆ. ಅದೇ ರೀತಿ ಆ ಎಲ್ಲಾ ಸೌಲಭ್ಯಗಳನ್ನ ವಿದ್ಯಾರ್ಥಿಗಳಿಗೆ ಕಲ್ಪನೆ ಕೊಡಬೇಕು ಅಂತ ಹೇಳಿದ್ದಾರೆ. ಆ ಇಲ್ಲಿ ಆ ಪರೀಕ್ಷೆದ ಪರೀಕ್ಷೆಯ ಗೌಪ್ಯತೆ ಅದೇ ರೀತಿ ಪಾವಿತ್ರ್ಯತೆಗಳು ಕಾಪಾಡಬೇಕು ಅಂತ ಹೇಳಿ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದಾರೆ. ಅದೇ ರೀತಿ ಆ ಸಿ ಸಿ ಟಿವಿ ನೋಡ್ಕೊಂಡೆ ಅವರು ಮ್ಯಾನಿಟರ್ ಮಾಡಬೇಕು. ಪ್ರಶ್ನೆ ಪತ್ರಿಕೆ ನಿಮ್ದು ಓಪನ್ ಮಾಡ್ಬೇಕಾದ್ರೆ, ಅದೇ ರೀತಿ ಉತ್ತರ ಪತ್ರಿಕೆ ಕೂಡ ಪ್ಯಾಕಿಂಗ್ ಮಾಡ್ಬೇಕಾದ್ರೆ ಸಿ ಸಿ ಟಿವಿ ಮೇಲ್ವಿಚಾರಣೆ ಕೂಡ ಮಾಡ್ತಾರೆ ಅಂತ ಹೇಳಿದ್ದಾರೆ. ನ್ಯಾಯಸಮ್ಮತವಾಗಿ ಕಟ್ಟುನಿಟ್ಟಾಗಿ ನಿಮ್ಮ ಪರೀಕ್ಷೆ ಕೂಡ ಕಂಡಕ್ಟ್ ಮಾಡ್ತೀವಿ ಅಂತ ಹೇಳಿ ಈ ಬಾರಿ ಘೋಷಣೆ ಕೂಡ ಮಾಡಿದ್ದಾರೆ. ಎಲ್ಲ ಕೂಡ ಪ್ರತಿ ವಿದ್ಯಾರ್ಥಿಗಳು ಅದೇ ರೀತಿ ಆ ಎಲ್ಲ ಅಧೀಕ್ಷಕರು ಕೂಡ ಮಾಡಬೇಕು ಪರೀಕ್ಷೆಗೆ. ಹ್ಮ್ ನನ್ನ ಸಜೆಷನ್, ಮುಂಚೆನೆ ಹೋಗಿ, ಅರ್ಧ ಗಂಟೆ ಒನ್ ಅವರ್ ಮುಂಚೆನೆ ಹೋಗಿ ನೀವು ಇರಿ. ಯಾಕಂದ್ರೆ ಸಮ್ಟೈಮ್ಸ್ ಬಸ್ ಮಿಸ್ ಆಗೋದು, ಯಾವುದೇ ರೀತಿ ಸಮಸ್ಯೆ ಆಗೋದು, ತಡಗಿಡ ಆಗುತ್ತೆ. ಆ ನಿಟ್ಟಿನಲ್ಲಿ ಬೇಗ ಹೋಗಿ ಎಕ್ಸ್ಟ್ರಾ ಪೆನ್ ಕೂಡ ಇಟ್ಕೊಂಡು ಹೋಗಿ, ನೀಟಾಗಿ ರೆಡಿ ಹಾಕೊಂಡು ಆರಾಮಾಗಿ ಹೋಗಿ ಕೂಲಾಗಿ ಪರೀಕ್ಷೆ ಕೂಡ ಬರೀರಿ. ಎಲ್ಲ ವಿದ್ಯಾರ್ಥಿಗಳಿಗೆ ಆಲ್ the best. ಈ ನಿಯಮ ಕೂಡ ಫಾಲೋ ಮಾಡಿ. ಈ ಬಾರಿ ಸ್ಟ್ರಿಕ್ಟ್ ಆಗಿರುತ್ತೆ. ಸಿ ಸಿ ಕ್ಯಾಮ್ರಾ ಕೂಡ ಎಲ್ಲ ಕಡೆ ಅಳವಡಿಸಿದ್ದಾರೆ. ಕಟ್ಟುನಿಟ್ಟಾಗಿ ಪರೀಕ್ಷೆಯನ್ನ ಕಂಡಕ್ಟ್ ಕೂಡ ಮಾಡ್ತೀವಿ ಅಂತ ಹೇಳಿ ಘೋಷಣೆ ಕೂಡ ಮಾಡಿದ್ದಾರೆ. ಇದು ಇವತ್ತಿನ ವಿಡಿಯೋ.